ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮಹದೇವಪುರದಲ್ಲಿ ಪ್ರತಿಭಟನೆ, ಮತಗಳ್ಳತನದ ವಿರುದ್ಧ ಬೆಂಗಳೂರಿನಲ್ಲಿ ಆಗಸ್ಟ್ ನಾಲ್ಕಕ್ಕೆ ರಾಹುಲ್ ಹೋರಾಟವನ್ನು ಇಟ್ಕೊಂಡಿದ್ದಾರೆ. ಅದು ಪಾದಯಾತ್ರೆನೋ ಧರಣಿನೋ ಅನ್ನೋದು ಇನ್ನೂ ನಿರ್ಧರಿಸಿಲ್ಲ. ಇವತ್ತು ಕಾಂಗ್ರೆಸ್ ಸಭೆ ಇದೆಯಂತೆ, ಆ ಸಭೆಯಲ್ಲಿ ನಿರ್ಧರಿಸ್ತಾರೆ. ಚುನಾವಣಾ ಆಯೋಗದ ವಿರುದ್ಧ ರಾಹುಲ್ ಗಾಂಧಿ ಸಮರ ಸಾರೋದಕ್ಕೆ ಮುಂದಾಗ್ತಾ ಇರೋದು. ಭಾರತದಲ್ಲಿ ಚುನಾವಣೆಯನ್ನೇ ಕದಿಯಲಾಗ್ತಾ ಇದೆ. ಕರ್ನಾಟಕದ ಲೋಕಸಭಾ ಕ್ಷೇತ್ರವೊಂದರಲ್ಲಿ ಮತಗಳ್ಳತನ ನಡೆದಿದೆ ಅಂತ ಆರೋಪಿಸಿದ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಇದರ ವಿರುದ್ಧದ ಹೋರಾಟಕ್ಕೆ ರಾಜಧಾನಿ ಬೆಂಗಳೂರಿನಿಂದಲೇ ಚಾಲನೆ ನೀಡಲಿದ್ದಾರೆ. ಕಾಂಗ್ರೆಸ್ ಪಕ್ಷವು ಚುನಾವಣಾ ಆಯೋಗ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಆಗಸ್ಟ್ ನಾಲ್ಕರಂದು ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಲಿದ್ದಾರೆ. ಪ್ರತಿಭಟನೆಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಸೇರಿದಂತೆ ಪಕ್ಷದ ರಾಷ್ಟ್ರ ಹಾಗೂ ರಾಜ್ಯದ ಹಲವು ನಾಯಕರು ಭಾಗವಹಿಸಲಿದ್ದಾರೆ. ಮಹಾರಾಷ್ಟ್ರದಲ್ಲೂ ರಾಹುಲ್ ಗಾಂಧಿ ಮತಗಳ್ಳತನ ಆರೋಪ ಮಾಡಿದ್ರು, ಆದರೆ ಅವರೇ ಹೋರಾಟಕ್ಕೆ ಧುಮುಕಿರಲಿಲ್ಲ. ಇದೀಗ ಕರ್ನಾಟಕದ ಮುಖಾಂತರವಾಗಿ ಹೋರಾಟವನ್ನು ಸಂಘಟಿಸೋದಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಪ್ರತಿಭಟನೆಯನ್ನ ಯಶಸ್ವಿಗೊಳಿಸುವಂತ ಸಂಬಂಧ ಚರ್ಚಿಸೋಕೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರು ಬುಧವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ಕ್ವೀನ್ಸ್ ರಸ್ತೆಯ ಪಕ್ಷದ ಕಚೇರಿಯಲ್ಲಿ ಬೆಂಗಳೂರು ನಗರದ ಐದು ಡಿಸಿಪಿ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಬೆಂಗಳೂರು ದಕ್ಷಿಣ, ರಾಮನಗರ, ಮಂಡ್ಯ ಜಿಲ್ಲೆಗಳ ಮುಖಂಡರುಗಳ ಸಭೆಯನ್ನ ಕೂಡ ಕರೆದಿದ್ದಾರೆ. ಹೆಂಗ್ ಹೋರಾಟ ಮಾಡಬೇಕಾಗತ್ತೆ, ಈ ಹೋರಾಟವನ್ನ ಯಾವ ರೀತಿಯಾಗಿ ನಾವು ಯಶಸ್ವಿ ಮಾಡಬೇಕಾಗತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ರೂಪುರೇಷೆಯನ್ನ ತಯಾರು ಮಾಡ್ಕೊಳ್ಬೇಕಾಗತ್ತೆ. ಇವರು ಕೆಪಿಸಿಸಿ ಅಧ್ಯಕ್ಷರು ಕೂಡ ಆಗಿರುವಂಥ ಹಿನ್ನೆಲೆಯಲ್ಲಿ ಒಂದು ತಯಾರಿಯನ್ನ ಮಾಡ್ಕೊಳ್ಬೇಕಾಗತ್ತೆ. ಆ ತಯಾರಿಗೆ ಇವತ್ತು ಮೀಟಿಂಗ್ ಅನ್ನ ಇಟ್ಕೊಂಡಿದ್ದಾರೆ. ಈಗಾಗಲೇ ಸಾಕಷ್ಟು ಬಾರಿ ಆರೋಪವನ್ನ ಮಾಡಿದ್ದಾರೆ ಕಾಂಗ್ರೆಸ್ನವರು, ಮತಗಳ್ಳತನ ಆಗ್ತಾ ಇದೆ, ಮತಗಳ್ಳತನ ಆಗ್ತಾ ಇದೆ, ಕೆಲವು ಕಡೆಯಲ್ಲಿ ಬಿಜೆಪಿ ಗೆಲ್ಲುವ ರೀತಿಯಲ್ಲೇ ಇರಲಿಲ್ಲ, ಆದ್ರೂ ಬಿಜೆಪಿ ಗೆದ್ದಿದೆ ಅಂತಂದ್ರೆ ಗೋಲ್ಮಾಲ್ ಆಗ್ತಾ ಇದೆ, ಚುನಾವಣಾ ಆಯೋಗ ಕೂಡ ಅವ್ರ ಸಪೋರ್ಟಿವ್ ಆಗಿದೆ ಅಂತ ಅದಕ್ಕೊಂದು ಹೋರಾಟ ಮಾಡಬೇಕು ಅಂತ. ಬಟ್ ಆ ಹೋರಾಟ ಹೆಂಗಿರ್ಬೇಕು, ಎಫೆಕ್ಟಿವ್ ಆಗಿರಬೇಕು. ಸೊ ಅದನ್ನ ನಾವು ಕೇವಲ ಪಾದಯಾತ್ರೆಗೆ ಸೀಮಿತವಾಗಿ ಇಡಿಸ್ಬೇಕು ಅಥವಾ ಧರಣಿ ಕೂರ್ಬೇಕು, ಹೋರಾಟ ಯಾವ ರೀತಿ ಆಗಿರ್ಬೇಕು ಅನ್ನೋದ್ರ ಬಗ್ಗೆ ಇನ್ನೂ ಪ್ಲಾನ್ ಮಾಡ್ಕೊಂಡಿಲ್ವಂತೆ, ಇನ್ನೂ ಚರ್ಚೆ ನಡೀತಾ ಇದೆ. ಅದರ ಸಂಬಂಧವೇ ಇವತ್ತು ಕೂಡ ಮೀಟಿಂಗ್ ಇದೆ. ನಾಲ್ಕು ಮೂವತ್ತಕ್ಕೆ ಕ್ವೀನ್ಸ್ ರಸ್ತೆಯಲ್ಲಿರುವಂಥ ಪಕ್ಷದ ಕಚೇರಿಯಲ್ಲಿ ಬೆಂಗಳೂರು ನಗರದ ಐದು ಡಿಸಿಪಿ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಬೆಂಗಳೂರು ದಕ್ಷಿಣ, ಮಂಡ್ಯ ಜಿಲ್ಲೆಗಳ ಮುಖಂಡರ ಜೊತೆಗೆ ಸಭೆಯನ್ನ ಕರೆದಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಅಲ್ಲಿ ಚರ್ಚೆಯನ್ನ ಮಾಡ್ತಾರೆ. ಇನ್ನು ಜುಲೈ ಇಪ್ಪತ್ತ್ಮೂರು ಕರ್ನಾಟಕದ ಕ್ಷೇತ್ರವೊಂದರಲ್ಲಿ ಮತಗಳ್ಳತನ ನಡೆದಿದೆ ಅಂತ ಕಳೆದ ವಾರ ಗಂಭೀರವಾಗಿ ಆರೋಪವನ್ನು ಮಾಡಿದ್ರು ರಾಹುಲ್ ಗಾಂಧಿಯವರು. ಜುಲೈ ಇಪ್ಪತ್ನಾಲ್ಕಕ್ಕೆ ಚುನಾವಣಾ ಆಯೋಗ ಕೂಡ ಮತಗಳ್ಳತನದಲ್ಲಿ ಶಾಮೀಲಾಗಿದ್ದು ಶೇಕಡ ನೂರರಷ್ಟು ದಾಖಲೆ ಇದೆ ಅಂತ ಪುನರುಚ್ಚರಿಸಿದ್ರು ರಾಹುಲ್. ನನ್ನ ಹತ್ರ ಹಂಡ್ರೆಡ್ ಪರ್ಸೆಂಟ್ ಡಾಕ್ಯುಮೆಂಟ್ಸ್ ಇದೆ ಅಂತ ಬೇರೆ ಹೇಳಿದ್ದಾರೆ. ಜುಲೈ ಇಪ್ಪತ್ನಾಲ್ಕು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಈ ರೀತಿ ಆಗಿದೆ ಎಂಬುದರ ಬಗ್ಗೆ ತನಿಖೆ ನಡೆಸಿರುವುದಾಗಿ ಹೇಳಿದ್ರು ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು. ಜುಲೈ ಇಪ್ಪತ್ತೈದು ರಾಹುಲ್ ಹೇಳ್ತಾ ಇರೋದು ಚುನಾವಣಾ ಅಕ್ರಮ ನಡೆದಿರುವುದು ಬೆಂಗಳೂರು ಸೆಂಟ್ರಲ್ ವ್ಯಾಪ್ತಿಯ ಮಹದೇವಪುರದಲ್ಲಿ ಅಂತ ಸಿಎಂ ಹೇಳಿದರು. ಜುಲೈ ಇಪ್ಪತ್ತೈದು ರಾಹುಲ್ ಗಾಂಧಿ ಹೇಳಿಕೆಯನ್ನ ಬೆಂಬಲಿಸಿ ಮಾತನಾಡಿದ ರಾಜ್ಯದ ಹಲವು ಸಚಿವರು ಹಾಗೂ ಕಾಂಗ್ರೆಸ್ನ ಶಾಸಕರುಗಳು. ಹೌದು, ಈ ಥರದೊಂದು ಆಗಿದೆ ಅನ್ನೋದು ನಮಗೂ ಕೂಡ ಡೇ ಒನ್ನಿಂದ ಡೌಟ್ ಇದೆ, ಮತಗಳ್ಳತನ ನಡೆದಿದೆ, ಅದಕ್ಕೆ ಚುನಾವಣಾ ಆಯೋಗವು ಕೂಡ ಸಾಥ್ ನೀಡ್ತಾ ಇದೆ ಅಂತ ಹೇಳಲಾಗಿದೆ. ಸೊ ಚುನಾವಣಾ ಆಯೋಗ ಈಗ ಆಲ್ರೆಡಿ ಸುದ್ದಿಗೋಷ್ಠಿ ನಡೆದು ಟಕ್ಕರನ್ನು ಕೊಟ್ಟಿದೆ ರಾಹುಲ್ ಗಾಂಧಿ ಅವರಿಗೆ. ಹಿಂಗೆಲ್ಲ ಆರೋಪ ಮಾಡ್ತೀರಾ, ಬಟ್ ನೀವು ಯಾವುದೇ ಹೋರಾಟಗಳನ್ನು ಮಾಡೋದಿಲ್ಲ ಅಥವಾ ಕಂಪ್ಲೇಂಟ್ಸನ್ನು ಕೂಡ ಕೊಡೋದಿಲ್ಲ, ಇದೆಲ್ಲ ಆರೋಪ ಅಷ್ಟೇ, ರಾಜಕೀಯದಲ್ಲಿ ನಮ್ಮನ್ನು ಎಳೆದು ತರಬೇಡಿ ಅಂತ ಚುನಾವಣಾ ಆಯೋಗ ಕೂಡ ಒಂದು ಖಡಕ್ಕಾಗಿ ಉತ್ತರವನ್ನು ಕೊಟ್ಟಿದೆ. ಬಟ್ ರಾಹುಲ್ ಗಾಂಧಿಯವರು ಇದನ್ನು ಇಲ್ಲಿಗೆ ಬಿಡೋ ಥರ ಕಾಣಿಸ್ತಿಲ್ಲ, ಒಂದು ಹೋರಾಟವನ್ನು ಮಾಡಿಯೇ ತೀರ್ತೀವಿ ಅಂತ ಹೊರಟಿದ್ದಾರೆ. ಬಟ್ ಆ ಹೋರಾಟ ಅನ್ನೋದು ಕೇವಲ ಹೋರಾಟವಾಗಿರಬಾರ್ದು, ಅದು ಎಫೆಕ್ಟಿವ್ ಆಗಿರಬೇಕು. ಈಗಾಗಲೇ ಕೇಂದ್ರ ಸರ್ಕಾರ ಕೆಲವೊಂದಷ್ಟು ಕೇಂದ್ರದ ಅಂಡರ್ನಲ್ಲಿ ಬರುವಂಥ ತನಿಖಾ ಸಂಸ್ಥೆಗಳನ್ನು ಮಿಸ್ಯೂಸ್ ಮಾಡ್ಕೊಳ್ತಾ ಇದೆ ಅಥವಾ ಬಳಸಿಕೊಳ್ತಾ ಇದೆ, ರಾಜಕೀಯವಾಗಿ ದುರುಪಯೋಗ ಪಡಿಸ್ಕೊಳ್ತಾ ಇದೆ ಅಂತ ಆರೋಪ ಮಾಡ್ಕೊಂಡು ಬಂದಿದ್ರು ಕಾಂಗ್ರೆಸ್ನವರು. ಇತ್ತೀಚೆಗೆ ಕೋರ್ಟ್ನಲ್ಲೂ ಕೂಡ ಛೀಮಾರಿ ಹಾಕಲಾಗಿತ್ತು, ಇಡಿಯ ದುರ್ಬಳಕೆ ಆಗ್ತಾ ಇದೆ, ರಾಜಕೀಯವನ್ನ ರಾಜಕೀಯದಲ್ಲಿ ಮಾಡಿ ಇಂಥ ಸಂಸ್ಥೆಗಳನ್ನೆಲ್ಲ ಬಳಸ್ಕೊಂಡು ಮಾಡಬೇಡಿ ಅಂತ ಕೋರ್ಟೆ ಛೀಮಾರಿ ಹಾಕಿತ್ತು. ಅದರ ಬೆನ್ನಲ್ಲೇ ಇವರು ಡೇ ಒನ್ನಿಂದಲೂ ಕೂಡ ಚುನಾವಣಾ ಆಯೋಗದ ಮೇಲೆ ಏನು ತಪ್ಪು ಹೊರಿಸ್ತಾ ಇದ್ದಾರೆ ಅಥವಾ ಗೂಬೆ ಕೂರಿಸ್ತಾ ಇದ್ದಾರೆ, ಇದು ಕೂಡ ಈ ಚರ್ಚೆಯು ಕೂಡ ಮುನ್ನೆಲೆಗೆ ಬಂದಿತ್ತು. ಹಾಗಾಗಿ ಇದಕ್ಕೊಂದು ಹೋರಾಟ ಮಾಡಬೇಕು ಅಂತ ತೀರ್ಮಾನಿಸಿದ್ದಾರೆ. ಈ ಹೋರಾಟ ಯಾವ ರೀತಿ ಆಗಿರುತ್ತೆ, ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ.